ನಮಸ್ತೆ ಸ್ನೇಹಿತರೆ, ನಾವಿಂದು ತಾಲೂಕಾ ಹಿಂದುಳಿದ ವರ್ಗದ ಕಲ್ಯಾಣ ಅಧಿಕಾರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಇವತ್ತು ಪ್ರಮುಖವಾಗಿ ನಾವು ಹೇಳುವಂಥ ವಿಷಯ ಕೆನೆಪದರ ಅಥವಾ ಅದಕ್ಕೆ ನಾವೇನಂತ ಕರಿತೀವಿ ಅಂತಂದರೆ ಕ್ರಿಮಿ ಲೇಯರ್ ಅಂತ ಕೂಡ ಕರಿಬೋದು. ನೀವು ನೋಡ್ತಾ ಇದ್ದೀರಾ, ಇದು 8ನೇ ಅಧ್ಯಾಯ ಆಗಿದೆ. ಏನಿದು ಕ್ರಿಮಿ ಲೇಯರ್ ಅಥವಾ ಕೆನೆಪದರ ನೀತಿ ಅಂದರೆ ಏನು ಅನ್ನೋದನ್ನು ಸ್ವಲ್ಪ ನಾವು ನೋಡ್ಕೊಂಬರೋಣ. ನೋಡಿ ಸ್ನೇಹಿತರೆ, ಇಲ್ಲಿರುವಂಥದ್ದು ಏನಂದರೆ ಈ ಕ್ರಿಮಿ ಲೇಯರ್ ಅನ್ನುವಂಥದ್ದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಪ್ರಮುಖವಾಗಿ ಈ OBC ಅಂತ ನಾವು ಕರಿತೀವಲ್ಲ, ಆ ಒಂದು ವರ್ಗಕ್ಕೆ ಸೇರಿರುವಂತಹ ವ್ಯಕ್ತಿಗಳು ಉನ್ನತ ಹುದ್ದೆಯಲ್ಲಿ ಆಗಿರ್ಬೋದು ಅಥವಾ ಅವರು ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು ಅಥವಾ ವೃತ್ತಿ ಪ್ರಯೋಜನದಲ್ಲಿ ಮುಂದುವರೆದಂಥವ್ರನ್ನ ಈ ಒಂದು ನೀತಿಯಿಂದ ಹೊರಗಿಡುವಂಥದ್ದು. ಇದಕ್ಕೆ ನಾವೇನಂತ ಕರಿತೀವಿ ಅಂದರೆ ಕ್ರಿಮಿ ಲೇಯರ್ ಅಥವಾ ಕೆನೆ ಪದರ ನೀತಿ ಅಂತ ಕರಿತೀವಿ. ಇದರ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ತಿಳಿಸಿಕೊಟ್ಟಂತಹ ಆಯೋಗ ಯಾವುದು ಅಂತಂದರೆ ಅದು ಸತ್ಯನಾಥನ್ ಆಯೋಗ. ಸೊ ಸತ್ಯನಾಥನ್ ಆಯೋಗ ಅನ್ನುವಂಥದ್ದು ಈಗಾಗಲೇ ನಿಮ್ಗೆ ಕಾಣ್ತಾ ಇದೆ, ಇಲ್ಲಿ ಕಾಣ್ತಾ ಇದೆ ನೋಡಿ. ಸಾರಿ, ನಾವೇನು ಬಳಸಿಲ್ಲ, ನಾವು ಪುಸ್ತಕವನ್ನೇ ನೇರವಾಗಿ ಇಟ್ಟು ತೋರಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. 1971ರಲ್ಲಿ ಸತ್ಯನಾಥನ್ ಆಯೋಗ ಅನ್ನುವಂಥದ್ದು ಮೊಟ್ಟ ಮೊದಲ ಬಾರಿಗೆ ಈ ಕ್ರಿಮಿ ಲೇಯರ್ ಅನ್ನುವಂತಹ ಪದವನ್ನು ಬಳಕೆ ಮಾಡಿತ್ತು. ಅಷ್ಟೇ ಅಲ್ಲದೆ ಇದರ ಮೇಲೆ ಕ್ವಶನ್ ಕೂಡ ಕೇಳ್ಬೋದು, ಏನಂತ, ಮೊಟ್ಟ ಮೊದಲ ಬಾರಿಗೆ ಕೆನೆ ಪದರ ನೀತಿಯನ್ನು ಸೃಷ್ಟಿಸಿದಂತಹ ಆಯೋಗ ಯಾವುದು ಅಂತ ಕೇಳ್ಬೋದು. ಅದುವೇ ನಮ್ಮ ಸತ್ಯನಾಥನ್ ಆಯೋಗ. ಕೇಳುವಂತಹ ಚಾನ್ಸಸ್ ಭಾಳ ಇದೆ. ಅದು ಯಾವಾಗಪ್ಪ ಅಂತ ಕೇಳಿದ್ರೆ 1971ರಲ್ಲಿ. ಎಷ್ಟರಲ್ಲಿ? 1971ರಲ್ಲಿ ನೆನ್ಪಿಟ್ಕೋಬೇಕಾ. ತದನಂತರ ಬಂದಿರುವಂಥದ್ದು ಯಾವುದಪ್ಪ ಸಮಿತಿ ಅಂತ ತಂದಾಗ 1993ರಲ್ಲಿ ಬರ್ತದೆ. ಇಲ್ಲಿದೆ 1993ರಲ್ಲಿ ಬರುವಂಥದ್ದು ಯಾವುದಂದ್ರೆ ನ್ಯಾಯಮೂರ್ತಿ ರಾವ್ ನಂದನ್ ಸಮಿತಿಯವರು ಏನು ಮಾಡ್ತಾರೆ ಅಂದ್ರೆ ಇದನ್ನು ಗುರುತಿಸುವಂಥದ್ದನ್ನು ನಾವು ಕಾಣ್ಬೋದು. ಇದನ್ನು ಪ್ರಮುಖವಾಗಿ ಮೊಟ್ಟ ಮೊದಲ ಬಾರಿಗೆ ಶಿಫಾರಸು ಮಾಡಿದಂತಹ ಸಮಿತಿ ಯಾವುದು ಅಂದರೆ 1971ರ ಸತ್ಯನಾಥನ್ ಸಮಿತಿ. ಅದು ಆದ ಬಳಿಕ ಬಂದಿರುವಂತಹ ಎರಡನೇ ಸಮಿತಿ ಯಾವುದು ಅಂದರೆ 1993ರ ಸಮಿತಿ. ನೀವು ನೆನ್ಪಿಟ್ಕೋಬೇಕು, ಯಾವಾಗ ಬಂತು ಅಂತ ಕೇಳಿದ್ರೆ ಮೊಟ್ಟ ಮೊದಲ ಬಾರಿಗೆ 1971. ಈ ಕೆನೆ ಪದರ ಅನ್ನುವಂಥದ್ದು ಯಾರಿಗೆ ಸಂಬಂಧಪಟ್ಟಿದೆ ಅಂತ ಕೇಳಿದಾಗ OBC ಅವರಿಗೆ ಸಂಬಂಧಪಟ್ಟಿರುವಂಥದ್ದು ವಿನಃ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಬರುವಂಥದ್ದಲ್ಲ. ಓಕೆ, ಮುಂದೆ ನೋಡೋಣ. ಇದರೊಳಗಡೆ ಯಾರು ಬರ್ತಾರೆ ಯಾರು ಬರಲ್ಲ ಅನ್ನುವಂಥದ್ದನ್ನು ಮುಂದೆ ನೋಡ್ಕೋತಾ ಹೋಗೋಣ. ಅದಕ್ಕಿಂತ ಮುಂಚೆವಾಗಿ ಈ ಎರಡು ಸಮಿತಿ ಆದ ಬಳಿಕ ಬರುವಂಥದ್ದು ಯಾವುದಪ್ಪ ಅಂತ ಕೇಳಿದ್ರೆ ಆರ್ ಪ್ರಸಾದ್ ಸಮಿತಿ ಅನ್ನುವಂಥದ್ದು ಬರ್ತದೆ. ಇದು ಏನು ಮಾಡ್ತದಂದ್ರೆ ಅಚ್ಚುಕಟ್ಟಾಗಿ ಹಿಂದುಳಿದ ವರ್ಗದಲ್ಲಿ ಬರುವಂಥ ಜನರು ಯಾವುದೇ ಒಂದು ಸರ್ಕಾರ ಹುದ್ದೆಯನ್ನು ಅಲಂಕರಿಸಿದ ಸಂದರ್ಭದಲ್ಲಿ ಅವರಿಗೆ ಇದರ ಬಗ್ಗೆ ನಾವು ಅಂದರೆ ಈ ಒಂದು ಕೆನೆಪದರ ನೀತಿಯಲ್ಲಿ ಅಳವಡಿಸ್ಬೇಕಾ ಬೇಡ ಅನ್ನುವಂಥದ್ರ ಬಗ್ಗೆ ಕೆಲವೊಂದಿಷ್ಟು ಸಮಗ್ರವಾದಂತಹ ವಿಷಯಗಳನ್ನು ತೋರಿಸ್ಕೊಡ್ತದೆ. ಅದರೊಳಗಡೆ ನಾವು ಪ್ರಮುಖವಾಗಿ ಸಂವಿಧಾನದಲ್ಲಿ ಅಂತ ನಾವು ನೋಡಿದಾಗ ಈ ಸಂವಿಧಾನದ ಪರಿಚ್ಛೇದ 15 ಉಪವಿಧಿ 4 ಹಾಗೂ 16 ಉಪವಿಧಿ 4ರ ಅಡಿಯಲ್ಲಿ ಈ ಹಿಂದುಳಿದ ವರ್ಗದಲ್ಲಿ ನೀಡಲಾದಂತಹ ಏನು ಕೊಟ್ಟಿದ್ದಾರೆ ಅಂದರೆ ಮೀಸಲಾತಿಯ ಪ್ರಕಾರ ಈ ಕೆಳಕಂಡ ವ್ಯಕ್ತಿಗಳು ಯಾರ್ಯಾರು ಕಂಡು ಬರಲ್ಲಪ್ಪ ಈ ಒಂದು ಕೆನೆಪದರ ನೀತಿಯಲ್ಲಿ ಅಂತ ನಾವು ನೋಡಿದಾಗ ನಮ್ಮ ಭಾರತದ ಮೊದಲ ಪ್ರಜೆ ಅಂತ ನಾವು ಕರಿತೀವಿ. ಯಾರು ಹೇಳ್ರಿ? ಅವರೇ ನಮ್ಮ ಭಾರತದ ರಾಷ್ಟ್ರಪತಿಯವರು. ಈ ರಾಷ್ಟ್ರಪತಿಯವರು ಕೂಡ ಈ ಒಂದು ಮೀಸಲಾತಿಯನ್ನು ಪಡಿಲಿಕ್ಕೆ ಅಂದರೆ ಈ ಕೆನೆಪದರ ನೀತಿಯಿಂದ ಹೊರಗುಳಿಯುವಂಥವರಾಗಿರ್ತಾರೆ. ಅದೇ ಥರ ನಮ್ಮ ಭಾರತದ ರಾಷ್ಟ್ರಪತಿಯ ಥರನೇ ನಮ್ಮ ಭಾರತದ ರಾಷ್ಟ್ರಪತಿಯ ಆ ಒಂದು ಶಿಫಾರಸಿನ ಮೇಲೆ ನೇಮಕ ಆಗಿರುವಂತಹ ಎಲ್ಲ ವ್ಯಕ್ತಿಗಳು ಬರ್ತಾರೆ. ಫಾರ್ ಎಕ್ಸಾಂಪಲ್ ಅಂದಾಗ ನಾವು ನೋಡಬೇಕಾಗಿದ್ದು ಯಾವುದಂದರೆ ಲೋಕಪಾಲರಾಗಿರ್ಬೋದು, ರಾಜ್ಯಪಾಲರಾಗಿರ್ಬೋದು, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ಬೋದು ಅಥವಾ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ಬೋದು, ಅಡ್ವೊಕೇಟ್ ಜನರಲ್, ಚುನಾವಣಾ ಮುಖ್ಯ ಆಯುಕ್ತರು, ಹೀಗೆ ಹತ್ತಾರು ವ್ಯಕ್ತಿಗಳು ಕೂಡ ಈ ಒಂದು ಕೆನೆಪದರ ನೀತಿಯಿಂದ ಹೊರಗುಳಿಯುವಂಥವ್ರು. ಮೇಡಮ್, ಮತ್ತು ಇದರಲ್ಲಿ ಏನಾದರೂ ಎಷ್ಟು ವರ್ಷಕ್ಕೊಮ್ಮೆ ಈ ಒಂದು ಕೆನೆಪದರ ನೀತಿಯನ್ನು ತಿದ್ದುತ್ತಾರೆ ಅಂತ ಕೇಳಿದ್ರೆ ಇಲ್ಲಿ ಕನಿಷ್ಠ ಎಷ್ಟು ವರ್ಷಗಳಾಗಿರಬೇಕು ಅಂದರೆ ಇಲ್ಲಿ 5 ವರ್ಷಕ್ಕೊಮ್ಮೆ ಈ ಒಂದು ಕೆನೆಪದರ ನೀತಿಯನ್ನು ನಾವೇನು ಮಾಡ್ತೀವಿ ಅಂದ್ರೆ ಅವರ ಆದಾಯದ ಮಿತಿಯನ್ನಾಗಿರ್ಬೋದು ನಾವು ಇಲ್ಲಿ ತೋರಿಸ್ಕೋತಾ ಬರ್ತೀವಿ. ಮೊಟ್ಟ ಮೊದಲ ಬಾರಿಗೆ ಯಾವ ವರ್ಷಪ್ಪ ಅಂತ ಕೇಳಿದರೆ 1991ರಲ್ಲಿ. ನಾ ಆಲ್ರೆಡಿ ಹೇಳಿದೆ ನ್ಯಾಯಮೂರ್ತಿ ಸಾರಿ 1993ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಕೆನೆಪದರ ನೀತಿಯ ಆದಾಯದ ಮಿತಿಯನ್ನು ತೋರಿಸ್ಕೊಡ್ತಾರೆ. ಅದು ಎಷ್ಟು ಅಂತ ಕೇಳಿದ್ರೆ 1 ಲಕ್ಷ ರೂಪಾಯಿ. ಯಾರು 1 ಲಕ್ಷ ರೂಪಾಯಿ ದಾಟಿರ್ತಾರೆ ಅವರು ಈ ಕೆನೆಪದರ ನೀತಿಯಿಂದ ಹೊರ ಉಳಿತಾರೆ. ಯಾರು 1 ಲಕ್ಷದ ಒಳಗಡೆ ಇರ್ತಾರ ಅವ್ರು ಏನು ಮಾಡ್ತಾರೆ ಅಂದರೆ ಈ ಕೆನೆಪದರ ನೀತಿಯ ಸಕಲ ಸೌಲಭ್ಯಗಳನ್ನು ಪಡೆದುಕೊಳ್ತಾರೆ. ಈ ಥರದ್ದು ಸರಿಸುಮಾರಾಗಿ ಎಷ್ಟಾಗಿದೆ ಅಂತ ಕೇಳಿದ್ರೆ 5 ಕೆನೆಪದರ ಆದಾಯ ಮಿತಿಗಳನ್ನು ಸೂಚಿಸುವಂಥ ವರ್ಷಗಳು ಬಂದಿದ್ದಾವೆ. ಕ್ವಶನ್ ಕೇಳ್ಬೋದು, ಮೊಟ್ಟ ಮೊದಲ ಬಾರಿಗೆ ಕೆನೆಪದರ ಆದಾಯದ ಮಿತಿಯನ್ನು ತೋರಿಸಿಕೊಟ್ಟಂಥ ಅಥವಾ ನಿಗದಿಪಡಿಸಿದ ವರ್ಷ ಯಾವುದು ಅಂತ ಕೇಳಿದ್ರೆ ಅದು 1993. ಎಷ್ಟಪ್ಪ ಅಂತ ಕೇಳಿದ್ರೆ ಅದು 1 ಲಕ್ಷ. ಅದೇ ಥರನೇ 5 ವರ್ಷಕ್ಕೊಮ್ಮೆ 5 ವರ್ಷಕ್ಕೊಮ್ಮೆ ಅಂತ ನಾವು ನೋಡಿದಾಗ ಇಲ್ಲಿ ಬರುವಂಥದ್ದು ಏನು ಅಂತ ನೋಡಿದಾಗ 1993 ಮೊದಲ ಬಾರಿಗೆ ಆಗ್ತದೆ. ಅದು ಎಷ್ಟು ಲಕ್ಷ ರೂಪಾಯಿ ಆದಾಯದ ಮಿತಿ ಇಡ್ತಾರೆ ಅಂದರೆ 1 ಲಕ್ಷ ರೂಪಾಯಿ ಆದಾಯದ ಮಿತಿ ಇಡ್ತಾರೆ. ಇನ್ನು ಎರಡನೇ ಬಾರಿ ಆಗಿರುವಂಥದ್ದು ಆದಾಯದ ಮಿತಿ ಯಾವುದು ಅಂತ ಕೇಳಿದಾಗ OBC ಅವರಿಗೆ ಅದು 2014. ಅದು ಎಷ್ಟು ಲಕ್ಷ ರೂಪಾಯಿ ಮಾಡ್ತಾರೆ ಅಂದರೆ 2,50,000 ರೂಪಾಯಿ. ಎಷ್ಟು ಲಕ್ಷ?
2,50,000 ರೂಪಾಯಿ. ಇನ್ನು ಮೂರನೇದಾಗಿ ಮತ್ತೆ ಮಾಡ್ತಾರೆ, ಅದು ಯಾವ ವರ್ಷ ಅಂತ ಕೇಳಿದ್ರೆ ಅದು 2008. ಎಷ್ಟು ಲಕ್ಷ ಅಂತ ಕೇಳಿದ್ರೆ 4,50,000 ರೂಪಾಯಿ. ಇದಾದ ಬಳಿಕ ಆದಾಯದ ಮಿತಿಯನ್ನು ನಾಲ್ಕನೇ ಬಾರಿ ತೋರಿಸಿರುವಂಥದ್ದು ಯಾವ ವರ್ಷ ಅಂತ ಕೇಳಿದ್ರೆ ಅದು 2013. ಎಷ್ಟು ಲಕ್ಷ ರೂಪಾಯಿ ಆದಾಯದ ಮಿತಿಯನ್ನು ಇಡ್ತಾರೆ ಅಂದರೆ 6 ಲಕ್ಷ ರೂಪಾಯಿಯ ಆದಾಯದ ಮಿತಿಯನ್ನು ಇಡ್ತಾರೆ. ಇನ್ನು ಅದಾದ ಬಳಿಕ ಕೊನೆಯದಾಗಿ ಈ ಕೆನೆಪದರ ನೀತಿಯ ಆದಾಯದ ಮಿತಿಯನ್ನು ತೋರಿಸಿದಂಥ ವರ್ಷ ಅಥವಾ ಸೂಚಿಸಿದಂಥ ವರ್ಷ ಯಾವುದು ಅಂದರೆ ಅದು 2018. ಎಷ್ಟು ಲಕ್ಷ ಅಂತ ಮಾಡ್ತಾರೆ ಅಂದರೆ ಅದು 8 ಲಕ್ಷ. ನೀವು ಈಸಿಯಾಗಿ ನೆನ್ಪಿಟ್ಕೋಬೇಕಾದ್ರೆ ಇಲ್ಲಿ ಸರಳವಾದಂಥ ವಿಧಾನ ಅದ ನೋಡ್ರಿ. ಸೊ ಫಸ್ಟಿಗೆ ಆದಾಯದ ಮಿತಿ ಎಷ್ಟು ಕೊಟ್ಟಿದ್ರು ಅಂತ ತಂದಾಗೆ 1 ಲಕ್ಷ. ಇನ್ನು ಕೊನೆಯದಾಗಿ 2018ರಲ್ಲಿ ಎಷ್ಟು ಲಕ್ಷ ಮಾಡ್ತಾರೆ ಅಂದರೆ 8 ಲಕ್ಷ. ಸೊ 2018 ಅಂದಾಗ ನೀವು ಇಲ್ಲಿ ಆದಾಯದ ಮಿತಿಯನ್ನು ಈಸಿಯಾಗಿ ನೆನ್ಪಿಟ್ಕೋಬೋದು. 18 ಲಾಸ್ಟ್ ಇರುವಂಥ ಎರಡು ಸಂಖ್ಯೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಂದು ಅನ್ನುವಂಥದ್ದು 1 ಲಕ್ಷ ರೂಪಾಯಿನ ತೋರಿಸಿದ್ರೆ ಕಡೆದಾಗಿರುವಂಥದ್ದು ಏನು ಮಾಡ್ತದೆ 8 ಅನ್ನುವಂಥದ್ದು 8 ಲಕ್ಷ ರೂಪಾಯಿಯನ್ನು ತೋರಿಸ್ಕೊಡ್ತದೆ. ಸೊ ಈ ರೀತಿ ಏನಾದರೂ ನಿಮ್ಗೆ ಆಪ್ಷನಲ್ಲಿ ಕೊಟ್ಟರೆ ಈ ಥರದ ಈಸಿಯಾದಂತಹ ಟ್ರಿಕ್ಕನ್ನು ನೀವೇನು ಮಾಡ್ಬೋದು, ಬಳಸ್ಬೋದು. ಸೊ ಇದು ಇವತ್ತಿನ ಕ್ಲಾಸ್ ಆಗಿತ್ತು. ನಿಮಗೇನಾದರೂ ಈ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.